ರಿಷಿಕಾ, ಇದೇನಿದು?
ಕಿವಿ ಓಲೆ.
ಹೆಂಗಿದೆ ಕಿವಿ ಓಲೆ? ಚೆನ್ನಾಗಿದೆಯಾ?
ಹಾಂ.
ನಿನಗೆ ಇಷ್ಟನಾ?
ಹಾಂ.
ಹೌದಾ? ಗೋಲ್ಡ್ ಇಷ್ಟನಾ, ಡೈಮಂಡ್ ಇಷ್ಟನಾ?
ಬ್ಲೂ.
ಬಿಯು ಅಂದರೆ ಏನು?
ಬ್ಲೂ ಓಲೆ ಅಂತ ಇಷ್ಟ ನನಗೆ.
ನಿನಗೆ ಓಲೆ ಇಷ್ಟನಾ? ಸರ?
ಸರ ನಂಗೆ ನೆಕ್ಲೇಸು ಇಷ್ಟ, ಬಾಲೆ.
ಹೌದಾ?
ಹಾಂ.
ನೆಕ್ಲೇಸ್ ಆಯಿತು, ಓಲೆ ಆಯಿತು.
ಬಲೆನೂ ತುಂಬ ಇಷ್ಟ.
ಬಳೆನೂ ತುಂಬ ಇಷ್ಟ.
ಬಲೆ.
ಭಾಳ ಬಳೆ. ಓಕೆ, ಭಾಳ ಬಳೆನೂ ತುಂಬ ಇಷ್ಟ.
ನನಗೆ ಬಾಲ ಬಲೆ ಇದ್ದಾವೆ, ಬಾಲ ಇಷ್ಟು ರಾಶಿನೇ ಇದೆ ಬಲೆದು.
ಹೌದಾ?
ಹಾಂ.
ಓಕೆ, ಅದನ್ನೆಲ್ಲ ಹಾಕ್ಕೊಂಡ್ರೆ ನಿನ್ನ ನೋಡೋಕೆ ನಂಗೆ ತುಂಬ ಇಷ್ಟ.
ಕರೆಕ್ಟ್ ಆಯ್ತಲ್ಲ ಇದು?
ನೋಸ್ ರಿಂಗು ಇಷ್ಟ
ಶಿಲ್ಪಾ?
ಹಾಂ, ಇಷ್ಟ ಇದೆ ತುಂಬ.
ಇಲ್ವಾ? ತುಂಬ ಇಷ್ಟ.
ಅದು ಈ ಥರದ್ದಿರಬೇಕು.
ಈ ಥರದ್ದೇ ಅಂದರೆ ಇಯರ್ ರಿಂಗ್ಸು ಮತ್ತು ನೋಸ್ ರಿಂಗ್ ಇದ್ಬಿಟ್ರೆ ಮ್ಯಾಚ್ ಆಗುತ್ತಲ್ಲ?
ಹಾಂ.
Yes, okay.